ಎಲೆಕ್ಷನ್ನು ಇಡೀ ರಾಜ್ಯದಲ್ಲೇ ರಂಗೇರ್ತಾ ಇದೆ. ಬಹುಶಃ ಎಲ್ಲ ಚುನಾ ಜಿಲ್ಲೆ ಚುನಾವಣೆಗಿಂತ ಹಾಸನ ಜಿಲ್ಲೆ ಮೊದಲನೇ ಘೋಷಣೆ ಆಗ್ತಕ್ಕಂಥದ್ದು ಕಾಂಗ್ರೆಸ್ ಸಂಸದರಾಗಿ ಹಾಸನ ಅಂತೇಳಿ ಜನಾಭಿಪ್ರಾಯ ಇದೆ. ನಿಮ್ಮ ಎಲ್ಲ ಮಾಧ್ಯಮ ರಿಪೋರ್ಟು ಇದೆ. ಬಹುಶಃ ಎಲ್ಲ ಕಡೆ ಭಾಳ ಚೆನ್ನಾಗಿ ಜನರು ಸಿ ಎಸ್ ಪಟೇಲ್ನ ಆಶೀರ್ವದಿಸಬೇಕು ಅಂತೇಳಿ ಭಾಳ ತಯಾರಾಗಿದ್ದಾರೆ.
ಸರ್, ಮಂಡ್ಯ ಹೆಂಗಿದೆ ಸರ್?
ಮಂಡ್ಯನೂ ಗೆಲ್ತೀವಿ. ಬಹುಶಃ ಹಾಸನ ಮಂಡ್ಯ ಎರಡೂ ನಿಮ್ಗೆ ಯಾರಿಗೂ ಗೊತ್ತಿಲ್ಲದೆ ಇರೋ ಥರ ಶಾಕ್ ನ್ಯೂಸು ಜನತಾದಳಕ್ಕೆ ಬಿ ಜೆ ಪಿಗೆ ಸಿಗುತ್ತೆ.
ಸರ್, ಈ ಸಲ ಸ್ವಾಭಿಮಾನ ಎಲ್ಲ ಒಂದಾಗ್ಬಿಟ್ಟಿದೆಯಲ್ಲ ನಿಮ್ಮ ಮಂಡ್ಯದಲ್ಲಿ.
ಈಗ ಮಂಡ್ಯದಲ್ಲಿ ಯಾವತ್ತೂ ಸಹ ಈ ಥರದ ಚುನಾವಣೆ ಆಗಿಲ್ಲ. ಇವತ್ತು ಭಾಳ ಜನ ಗಂಭೀರವಾದಂಥ ಚುನಾವಣೆನ ಎದುರಿಸ್ತಾ ಇದ್ದಾರೆ. ಕುಮಾರಸ್ವಾಮಿಯವರು ಯಾಕೆ ಬಂದರು ಏನು ಅಂತ ಯಾರಿಗೂ ಗೊತ್ತಿಲ್ಲ. ಬಟ್ ಮಂಡ್ಯ ಜಿಲ್ಲೆ ಚುನಾವಣೆ ಸ್ಥಳೀಕರಿಗೆ ಅವಕಾಶ ಕೊಡೋದಕ್ಕೆ ಜನ ತೀರ್ಮಾನ ತಗೊಂಡಿದ್ದಾರೆ. ಅವರೊಬ್ಬರು ರಾಜ್ಯದಲ್ಲಿ ನಾಯಕರಾಗಿದ್ದಾರೆ, ಅವ್ರ ಬಗ್ಗೆ ನಮ್ಗೆ ಯಾವುದೇ ಥರದ ಕಂಪ್ಲೇಂಟ್ ಇಲ್ಲ. ಇಲ್ಲಿಗೆ ಬರುವಂಥ ಅವಶ್ಯಕತೆ ಇರಲಿಲ್ಲ. ಹಾಗಾಗಿ ಮಂಡ್ಯದಲ್ಲಿ ನಮ್ಮ ವೆಂಕಟರಮಣೇಗೌಡರು ಸ್ಟಾರ್ ಚಂದ್ರು ಅವ್ರನ್ನ ಇಲ್ಲಿ ಹೇಗೆ ಸಿ ಎಸ್ ಪಟೇಲ್ನ ಗೆಲ್ಲಿಸ್ಬೇಕು ಅಂತ ಜನ ಉತ್ಸಾಹ ಇದೆಯೋ ಅದೇ ಥರ ಮಂಡ್ಯದಲ್ಲೂ ಇದೆ.
ಸರ್, ಕುಮಾರಸ್ವಾಮಿ ಅವ್ರು ಗೆದ್ರೆ ಮಂತ್ರಿ ಆಯ್ತಾರೆ ಅಂತ ಅವ್ರ ಮಾಜಿ ಶಾಸಕರೆಲ್ಲ ಹೇಳ್ತಾ ಇದ್ದಾರೆ ಸರ್.
ಆಯಿತು, ಮಂತ್ರಿಯಾಗಿ ಏನು ಮಾಡೋಕ್ಕಾದದ್ದು? ನಾವಿಲ್ವಾ ರಾಜ್ಯದಲ್ಲಿ? ಮಂತ್ರಿ ಆದರೆ ನಮ್ಮ ಹತ್ರನೇ ಜೊತೆಲಿ ಇರಬೇಕಾಗತ್ತೆ ಅಷ್ಟೇ. ಈಗ ನಮ್ಮ ಹುಬ್ಳಿಯ ಜೋಯಿಸ್ ಪ್ರಹ್ಲಾದ್ ಜೋಶಿಯವರು ಅವ್ರಿಗಿಂತ ಪ್ರಭಾವಿ ಮಂತ್ರಿ ಹಾಕಾದದ?
ಪ್ರಹ್ಲಾದ್ ಜೋಶಿ.
ಏನು ಮಾಡ್ತಾವ್ರೆ ರಾಜ್ಯದಲ್ಲಿ? ಶೋಭಾ ಕರಂದ್ಲಾಜೆ ಇದ್ರು ಏನು ಮಾಡವ್ರೆ? ಸದಾನಂದ ಗೌಡ್ರು ಇದ್ರು ಏನು ಮಾಡ್ತಾವ್ರೆ? ಖೂಬಾ ಅವ್ರು ಇದ್ರು ಏನು ಮಾಡ್ತಾವ್ರೆ? ಅವ್ರಂಗೆ ಇವರು ಒಬ್ಬರು ಮಂತ್ರಿ ಆಗ್ಬೇಕಟ್ಟೆ ವಿನ ಯಾವುದೇ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರನ ಬೈಪಾಸ್ ಮಾಡಿ ಮಾಡಲಿಕ್ಕಾಗಲ್ಲ. ಎಲ್ಲವನ್ನೂ ರಾಜ್ಯ ಸರ್ಕಾರದ ಮೂಲಕನೇ ಮಾಡಬೇಕಾಗತ್ತೆ. ಅದರಿಂದ ರಾಜ್ಯ ಸರ್ಕಾರ ನಾವೇ ಅಭಿವೃದ್ಧಿ ಮಾಡ್ಲಿಕ್ಕೆ ತಯಾರಾಗಿದ್ದಾಗ ಕೇಂದ್ರ ಸರ್ಕಾರದ ಏನು ಬರಬೇಕೋ ಅದು ಬರುತ್ತೆ. ಅದರಿಂದ ಅವ್ರು ಮಂತ್ರಿ ಆಗೋದ್ರಿಂದ ಅದು ವಿಶೇಷ ಏನಲ್ಲ. ಹಿಂದೆ ಭಾಳಷ್ಟು ಜನ ಕೇಂದ್ರದಲ್ಲಿ ಮಂತ್ರಿ ಆಗಿ ಹೋಗಿದ್ದಾರೆ.
ಸರ್, ಈ ಪ್ರೀತಮ್ ಗೌಡ್ರು ಎನ್ ಡಿ ಅಭ್ಯರ್ಥಿಗೆ ಇಲ್ಲಿ ಇನ್ನೂ ಬೆಂಬಲ ಘೋಷಣೆ ಮಾಡಿಲ್ಲ ಸರ್.
ಹಾಂ,
ಪ್ರೀತಮ್ ಗೌಡ್ರು ಇನ್ನೂ ಎನ್ ಡಿ ಅಭ್ಯರ್ಥಿಗೆ ಇನ್ನೂ ಬೆಂಬಲ ಘೋಷಣೆ ಮಾಡಿಲ್ಲ.
ಅದು ಅವ್ರ ಪಕ್ಷದ ಇಂಟರ್ನಲ್ ವಿಚಾರ, ನಾನು ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಯಾವುದೇ ಒಂದು ಮಿತ್ರ ಈ ಏನ ಅಲಯನ್ಸ್ ಅಂತ ಏನಂತೀವಿ, ಕಳೆದ ಬಾರಿ ಕಾಂಗ್ರೆಸ್ಸು ಜನತಾದಳ ಅಲಯನ್ಸ್ ಆಗಿತ್ತು, ಜನ ಒಪ್ಪಿದ್ರ. ಈ ಬಾರಿನೂ ಜನತಾದಳ ಮತ್ತು ಬಿ ಜೆ ಪಿ ಅಲಯನ್ಸನ್ನು ಅವರು ಇವ್ರನ್ನೂ ಒಪ್ಪಲ್ಲ, ಇವರು ಅವ್ರನ್ನೂ ಒಪ್ಪಲ್ಲ. ಕಾರಣ, ಅವತ್ತು ಯಡಿಯೂರಪ್ಪನ ಅಧಿಕಾರ ಇವ್ರು ಕೊಟ್ರ, ಯಡಿಯೂರಪ್ಪನ ಎಷ್ಟು ಕೆಟ್ಟದಾಗಿ ನಡ್ಕೊಂಡ್ರು. ಯಡಿಯೂರಪ್ಪನ ಯಡಿಯೂರಪ್ಪನಿಂದ ಇವರು ಮುಖ್ಯಮಂತ್ರಿ ಆಗಿ ಎರಡು ಸಾವಿರದ ಏಳರಲ್ಲಿ ಯಡಿಯೂರಪ್ಪನ ಅಧಿಕಾರ ಹಸ್ತಾಂತರ ಮಾಡೋಣ ಕೊಡಲಿ. ಇದೆಲ್ಲವೂ ಮನಸ್ತಾಪ ಇದೆ. ಹಾಗಾಗಿ ಜನತಾದಳದವರು ಬಿ ಜೆ ಡಿ ಎಸ್ ಅವರು ಕಾಂಗ್ರೆಸ್ನವರೇ ಒಪ್ಪದೇ ಇದ್ದಾಗ ಕಳೆದ ಬಾರಿ, ಸೊ ಇಲ್ಲೂ ಅದೇ ರಿಪೀಟ್ ಆಗುತ್ತೆ. ಯಾವುದೇ ಕಾರಣಕ್ಕೆ ನಮ್ಮ ಭಾಗದಲ್ಲಿ ಜೆ ಡಿ ಎಸ್ನವರು ಯಾವುದೇ ಜೊತೆ ವಿಶ್ವಾಸದಿಂದ ನಡ್ಕೊಂಡಿಲ್ಲ, ಬಿ ಜೆ ಪಿಯ ಜೊತೆಲೂ ನಡ್ಕೊಂಡಿಲ್ಲ, ಕಾಂಗ್ರೆಸ್ನವ್ರ ಜೊತೆಲೂ ನಡ್ಕೊಂಡಿಲ್ಲ. ಅದರಿಂದ ಅವರು ಸಂಪೂರ್ಣವಾಗಿ ಅವರು ಅಲಯನ್ಸು ಅದು ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲೇ ಇರುತ್ತೆ ವಿನ ಸೊ ಜನರ ಮಟ್ಟಕ್ಕೆ ತಲುಪಲ್ಲ.
ಸರ್ ಈಗ ಸರ್
ಇದೆಯಲ್ಲ ಎಲ್ಲರಿಗೂ.
ಅಲೈನ್ಸ್ ಪರ್ಮನೆಂಟ್ ಆದದ್ದು ಇದು ಹೀಗೆ ಮುಂದುವರಿಯುತ್ತೆ ಅನ್ನೋ ಮಾತುಗಳನ್ನ ಹೇಳಿ.
ಎಷ್ಟು ಜನ ರೀ ಒಂದ್ ಮನೇಲಿ ಇರೋದಕ್ಕೆ?
ಈ ಚುನಾವಣೆ ಆದಮೇಲೆ ಗೊತ್ತಾಗುತ್ತೆ ಬನ್ನಿ.
ಪ್ರಧಾನಮಂತ್ರಿ, ಮುಖ್ಯ
ಸರ್ ಈಗ
ಈಗ ದೇಶದಲ್ಲಿ ಪ್ರೈಮ್ ಮಿನಿಸ್ಟರ್ ಮಾಡಿದವ್ರ ಜೊತೆಲೇ ವಿಶ್ವಾಸ ಉಳಿಸ್ಕೊಳಕ್ಕಾಗಿಲ್ಲ.
ಮುಖ್ಯಮಂತ್ರಿ ಮತ್ತೆ ಕರ್ನಾಟಕ ರಾಜ್ಯದ ಮಂತ್ರಿಗಳು ಮತ್ತೆ
ಮನೆ ತಕ್ಕ ಹೋಗಿ ಮೂವತ್ತೇಳು ಸೀಟ್ ಗೆದ್ದವ್ರಿಗೆ ಎಂಬತ್ತು ಸೀಟ್ನವ್ರು ಮುಖ್ಯಮಂತ್ರಿ ಮಾಡ್ದಲ್ಲೇ ಉಳಿಸ್ಕೊಳಕ್ಕಾಗಿಲ್ಲ.
ಎಂ ಎಲ್ ಎಗಳು ಅವರೇ, ಎಂ ಪಿಗಳು ಅವರೇ, ಶುಗರ್ ಫ್ಯಾಕ್ಟ್ರಿ ಅವ್ರ ಕೈಲಿ, ಡೈರಿ ಅವ್ರ ಕೈಲಿ, ಡಿ ಸಿ ಸಿ ಬ್ಯಾಂಕ್ ಅವ್ರು ಹೇಳ್ದಂಗೆ ಸಾಲ ತಗೋಬೇಕು ಬಿಡ್ಬೇಕು.
ಏನು ಇವ್ರ ಜೊತೆ ಉಳಿಯೋಕ್ಕಾಗತ್ತಾ? ಅದೆಲ್ಲ ಆಗದೇ ಇರೋ ಕೆಲಸ. ಇವ್ರಿಗೂ ಅವಶ್ಯಕತೆ ಇತ್ತು, ಅವ್ರಿಗೂ ಅವಶ್ಯಕತೆ ಇತ್ತು ಅಂತ ಮಾಡ್ಕೊಂಡಿದ್ದಾರೆ. ಈ ಚುನಾವಣೆ ಆದಮೇಲೆ ಅವರ ಮೈತ್ರಿ ಮುಂದುವರಿತಾ ಇಲ್ಲ ಅಂತ ನಿಮಗೂ ಗೊತ್ತಾಗುತ್ತೆ.
ದಯಮಾಡಿ ತಾವೆಲ್ಲ ಯೋಚನೆ ಮಾಡಿ.
ಸರ್ ಈಗ ದೇವೇಗೌಡರು ಕಳೆದ ಒಂದು ವಾರದಿಂದಲೂ ಕೂಡ ಇಲ್ಲಿ ಚುನಾವಣಾ ಪ್ರಚಾರದಲ್ಲಿ ಇರುವಂತದ್ದು, ಜೊತೆಗೆ ಕಾಂಗ್ರೆಸ್ ಮುಖಂಡರ ಮೇಲೆ ಶಿವಲಿಂಗೇಗೌಡರಾಗ್ಬೋದು, ಸಿದ್ದರಾಮಯ್ಯ ಅವರಾಗ್ಬೋದು, ಅವ್ರ ಮೇಲೆ ವಾಗ್ದಾಳಿಯನ್ನು ಕೂಡ ಮಾಡ್ತಾ ಇರುವಂತದ್ದು ಸರ್ ದಿನ ದಿನ.
ತಪ್ಪಲಿ ಆರು ವರ್ಷಕ್ಕೆ ತನ್ನ ತಂದೆ ಕಳ್ಕೊಂಡಂತ ತಪ್ಪಲಿಗೆ ಓಟ್ ಕೊಡ್ಬೇಕು. ಹೃದಯ ಹೃದಯ ಇರೋರಿಗೆ ಗೊತ್ತಾಗಬೇಕು, ಹೃದಯ ಇರೋರಿಗೆ.
ಈಗ ದೇವೇಗೌಡರು ವಾಗ್ದಾಳಿ ಮಾಡಲಿ, ನಮಗೇನು ಬೇಜಾರಿಲ್ಲ, ಅವ್ರು ಹಿರಿಯವರು.
ದಯಮಾಡಿ ತಾವೆಲ್ಲರೂ ಕೂಡ ಈ ಸಲ ಓಟ್ ಕೊಡುವಾಗ ಈ ಹಾಸನ ಜಿಲ್ಲೆಯ ರಾಜಕೀಯ ಚಿತ್ರಣನ ಬದಲಾವಣೆ ಮಾಡಬೇಕು, ಚರಿತ್ರೆ ಬದಲಾವಣೆ ಆಗ್ಬೇಕು ರಾಜಕೀಯದ್ದು ಗೊತ್ತು.
ದೇವೇಗೌಡರು ಈ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಒಬ್ಬ ದೊಡ್ಡ ನಾಯಕರು. ಆದರೆ ಅವರು ಇನ್ನೊಬ್ಬರನ್ನ ಟೀಕೆ ಮಾಡ್ತಾರೆ ಅಂದರೆ ನಾವು ಮಾಡಲೇಬೇಕು ಅಂತಿಲ್ಲ, ಜನಕ್ಕೆ ಗೊತ್ತಿದೆ.
ನಾವು ತಿಳ್ಕೊಂಡಿದ್ದೀನಿ, ಬಹಳ ಜನ ಜನತಾದಳದವರು ಸಿಗ್ತಾರೆ, ನನ್ ಬಾಳೆ ಹಳೆ ಸ್ನೇಹಿತರಲ್ಲ.
ಜನ ಇದೇ ಜನ ತೊಂಬತ್ತೊಂಬತ್ತರಲ್ಲಿ ದೇವೇಗೌಡರನ್ನ ಸೋಲ್ಸಿರ್ಲಿವಾ? ಇದೇ ಜನ ತಾನೆ, ಹಾಸನ ಜನ ತಾನೆ.
ಜನತಾದಳ ಕಟ್ಟಕ್ಕೆ ನಮ್ದು ಕೊಡುಗೆ ಇದೆ ಕಣಪ್ಪ.
ಅದರಿಂದ ಸೋಲು ಗೆಲುವು ಯಾವಾಗ ಬೇಕಾದ್ರೂ ಯಾವ ಥರ ಬೇಕಾದ್ರೂ ತೀರ್ಮಾನವನ್ನು ಜನ ತಗೋಬೋದು.
ಇವರು ಸೋತ ಮರುಎಣಿಕೆ ಆದಾಗ ಈ ತಾಲೂಕಿನ ಜನ ನನ್ನನ್ನ ಇಪ್ಪತ್ತೇಳುವರೆ ಸಾವಿರ ಅಂತರದಲ್ಲಿ ಗೆಲ್ಲಿಸಿದ್ರು ದೇವೇಗೌಡ್ರೆ.
ದೇವೇಗೌಡರಂಥ ಮಹಾನ್ ನಾಯಕರನ್ನೇ ಸೋಲಿಸಿದಂಥವ್ರು ಹಾಸನ ಜಿಲ್ಲೆಯವರು. ಇವತ್ತು ಶ್ರೇಯಸ್ ಪಟೇಲ್ ಮುಂದೆ, ಪ್ರಜ್ವಲ್ ಮುಂದೆ ಇರ್ತಕ್ಕಂಥ ಚುನಾವಣೆ ನಿರ್ಧಾರನೂ ಮಾಡ್ತಾರೆ ಸೂಕ್ಷ್ಮವಾಗಿ.
ಕೊನೆಗೆ ನಿಮ್ಮಿಂದ ನಾನೆಲ್ಲ ಬಂದಿರೋದು.
ಅದರಿಂದ ದೇವೇಗೌಡರು ಸಿದ್ದರಾಮಯ್ಯನವ್ರ ಬಗ್ಗೆ ಟೀಕೆ ಮಾಡಲಿ, ಇದೇನು ತೊಂದರೆ ಇಲ್ಲ.
ನನಗೆ ನಂದೇ ಆ ಶಕ್ತಿನ ದೇವತೆಗೆ ಇವರಲ್ಲಿ ಇಪ್ಪತ್ತೇಳುವರೆ ಸಾವಿರ ಅಂತರದಲ್ಲಿ ಗೆಲ್ಸಿದ್ರು.
ಅವ್ರು ಟೀಕೆ ಮಾಡೋದಕ್ಕೆಲ್ಲ ನಾವು ಉತ್ತರ ಕೊಡಬೇಕು ಅಂತೇನಿಲ್ಲ, ಮಾಡಲಿ, ತೊಂದರೆ.
ನಿಮ್ಮ ಮುಖ್ಯಮಂತ್ರಿ
ಸರ್, ಈಗ ಮೋದಿ ಜೊತೆ
ಚುನಾವಣೆ ಮುಗಿದ ಮೇಲೆ ಕಾಂಗ್ರೆಸ್ ಇರಲ್ಲ ಅಂತ ಹೇಳ್ತಾರೆ ಸರ್.
ಗೆದ್ದಿದ್ದು ಬೆಳಗ್ಗೆ.
ರೇವಣ್ಣ ಇರೋದು ಎರಡು ಮೂರು
ಕಾ
ದಯಮಾಡಿ ಯಾರನ್ನೂ
ರಾಜ್ಯದಲ್ಲಿದೆ.
ಹೌದಾ, ಜನತಾದಳ ಇರುತ್ತಂತ?
ನಾವು ಈಗ ಹೆಚ್ಚು ಇನ್ನೊಬ್ಬರ ಹತ್ರ ಸಂಘರ್ಷ ಮಾಡೋದು ಬೇಡ.
ಅಲ್ಲ ರೀ, ನೂರು ಮೂವತ್ತಾರು ಜನ ಗೆದ್ದಿರೋ ಕಾಂಗ್ರೆಸ್ಸೇ ಇರಲ್ಲ ಅಂದರೆ
ಜನತಾದಳದವರು ನಾವು ಅಷ್ಟೇ ಈ
ಮೂರು
ಹತ್ತೊಂಬತ್ತು ಜನ ಗೆದ್ದಂಥ ಜನತಾದಳ ಇರ್ತಾ?
ಸಮಯದಲ್ಲಿ
ಎಂ ಪಿ ಮೂರು ಸೀಟು.
ನೀವೆಲ್ಲ ಯೋಚನೆ ಮಾಡಿ,
ಹತ್ತೊಂಬತ್ತು ಜನ ಇರೋರು.
ಹಾಂ ಅಲ್ವೇನ್ರಿ?
ನಿಮ್ಗೆಲ್ಲ ಗೌರವ ಬರುತ್ತೆ.
ಒಕ್ಕಲಿಗರ ಹೆಸರು ಹೇಳ್ತಾರೆ, ಒಕ್ಕಲಿಗರಿಗೆ ಕಾಂಗ್ರೆಸ್ ಎಂಟು ಸೀಟ್ ಕೊಟ್ಟಿದೆ, ಇವರಿಗೆ ಕೊಟ್ಟಂಥ ಸೀಟು ಮೂರನ್ನು ಇವರೇ ತಗೊಂಡಿದ್ದಾರೆ.
ಯಾರಪ್ಪ ಇವರು ಕಾಂಟ್ರಾಕ್ಟ್ರು ಕಮಿಷನ್ ಕೊಡ್ದಲ್ಲ ಕಾಂಟ್ರಾಕ್ಟ್ ಮಾಡ್ತಾರೆ ಅಂದ್ರೆ ನಮ್ಮ ಜನತಾದಳದವರು ಕಾಂಟ್ರಾಕ್ಟ್ರೆ, ನಮ್ಮ ದೊಡ್ಡಪ್ಪ ಕಾಂಗ್ರೆಸ್ನವರು.
ಒಬ್ಬ ಮಗ, ಅಪ್ಪ, ಇನ್ನೊಬ್ಬ ಭಾವ.
ಕೈ ಮುಗಿದು ನಿಮ್ಮನ್ನ ನಾವು ವಿನಂತಿ ಮಾಡ್ತೀವಿ, ಈ ತಪ್ಪಲಿ ಮಗುಗೆ
ಇನ್ಯಾರು ಒಕ್ಕಲಿಗರು ಇಲ್ವೋ? ಹಾಂ,
ಪ್ರಧಾ- ಪ್ರ-
ನೀವು ಕಳಿಸಿದ್ರೆ
ನಮಗೆ ಅವರು
ಪ್ರಧಾನಿ
ದೆಹಲಿಗೆ ಇಡೀ ಹಾಸನ ಜಿಲ್ಲೆಯ ಒಂದು ರಾಜಕೀಯ ಚಿತ್ರಣ ಬದಲಾವಣೆ ಆಗುತ್ತೆ.
ಅವರ ಸ್ವಾರ್ಥಕ್ಕೆ ರಾಜಕಾರಣ ಮಾಡ್ತಾರೋ, ಪಕ್ಷಕ್ಕೆ ಮಾಡ್ತಾರೋ, ರಾಜ್ಯ ಜನಕ್ಕೆ ಮಾಡ್ತಾರೋ, ಜನ ತೀರ್ಮಾನ ಮಾಡ್ತಾರೆ.
ಸೆಕ್ರೆಟರಿಗಳು ನಮ್ಮ ಮಾತು ಕೇಳಲ್ಲ, ಎಣ್ಣ ಶಾನ್ಭಾಗ್ ಕೇಳಲ್ಲ,
ಪ್ರಧಾನಿ ಅಭ್ಯರ್ಥಿ ಅಂತ ನಾಯಕನ ಒಬ್ಬನ ಘೋಷಣೆ ಮಾಡಕ್ಕಾಗಿಲ್ಲ, ಕೇವಲ ಇರೋದು ಮೂರು ರಾಜ್ಯದಲ್ಲಿ ಮಾತ್ರ.
ಈಗ ನಮ್ಮ ನಮ್ಮ ರಾಜ್ಯದಲ್ಲಿ ಡಿಕ್ಟೇಟರ್ಶಿಪ್ ಇಲ್ಲ.
ಎಕ್ಸಿಕ್ಯೂಟಿವ್ ಕೇಳಲ್ಲ ಅಂತೀರಲ್ಲ. ಶ್ರೇಯಸ್ ಗೆದ್ದ ಬೆಳಗ್ಗೆ ನಿಮ್ಮನೆತ ಕುಣಿಕೊಂಡ್ಬಿಟ್ರು ಎಲ್ಲ ಸೆಕ್ರೆಟರಿಗಳು, ಎಲ್ಲ ಎಂ ಪಿಗಳು, ಎಲ್ಲ ಶೇಖಾರರು.
ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆಗೋದಾದ್ರೆ ಯು ಪಿ ಎ ಎರಡರಲ್ಲೇ ಆಗೋರು. ಅವರಿಗೆ ಅದು ಮುಖ್ಯ ಅಲ್ಲ, ಈ ರಾಷ್ಟ್ರದ ಜನದ ಬದುಕು ಮುಖ್ಯ ಆಗಿದೆ.
ಏ ಇದು ಚೆನ್ನಾಗಿ ಇಟ್ಕೋಬೇಕಣಪ್ಪ, ಶ್ರೇಯಸ್ ಕಡೆಗೆ ಇಡು, ಶಿವಲಿಂಗಣ್ಣ ಕಡೆ ಇಡು ಅಂತ.
ಈ ರಾಷ್ಟ್ರದಲ್ಲಿ ಖರ್ಗೆಯವರಾಗ್ಬೋದು, ರಾಹುಲ್ ಗಾಂಧಿಯವರಾಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು. ನಮ್ಮಲ್ಲಿ ಹತ್ತು ಹದಿನೈದು ಜನ ಸಮರ್ಥರಿದ್ದಾರೆ, ಘೋಷಣೆ ಯಾಕೆ ಮಾಡಬೇಕು?
ದಯಮಾಡಿ ಒಳ್ಳೆ ಸಾರಥಿ ಒಬ್ಬರೇ ಗೆದ್ದಿದ್ರು ಕೂಡ ಶಿವಲಿಂಗೇಗೌಡರು ಶಕ್ತಿ ಇರೋರು.
ಅವರಲ್ಲಿ ಬೇರೆಯವ್ರ ಹೆಸರು ಹೇಳಿದ್ರೆ ಏ ಸುಟ್ಟೋಯ್ತಾರೆ.
ಶ್ರೇಯಸ್ ಗೆಲ್ಲಿ ಅವತ್ತು ಬೆಳಿಗ್ಗೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ನನ್ನ ಮಗನ ತಗೊಂಡೋಗ್ವಿ, ಏ ಮತ್ತೆ ಮಂತ್ರಿ ಮಾಡ್ರಿ.
ಮೋದಿ ಹೆಸರು ಬಿಟ್ಟು ಇನ್ನೊಬ್ರ ಹೆಸರು ಹೇಳಿದ್ರೆ ಸುಟ್ಟೋಯ್ತಾರೆ ಬಿ ಜೆ ಪಿಲಿ. ಹಂಗಾಗಿ ಅವರು ಡಿಕ್ಟೇಟರ್ಶಿಪ್ ಇದೆ, ನಮ್ಮಲ್ಲಿ ಡಿಕ್ಟೇಟರ್ಶಿಪ್ ಇಲ್ಲ. Thank you.